ಹೆಸರಿಲ್ಲದ ಮರ, ಬಿಸಿಲು ಕಾಣದ ಬಾವಿ. ನೀವು ಎಲ್ಲಾದರೂ ನೋಡಬೇಕಿತ್ತಪ್ಪ ಅಂತಂದ್ರೆ ಅದು ಜಂಬುನಾಥ ದೇವಾಲಯಕ್ಕೆ ನೀವು ಬರ್ಬೇಕ್ರಿ. ಈ ಜಂಬುನಾಥ ದೇವಸ್ಥಾನ ಎಲ್ಲೈತೆ ಅಂತಂದ್ರೆ ಹೊಸಪೇಟೆಯಿಂದ ಎರಡು ಕಿಲೋಮೀಟರ್ ದೂರ ಐತ್ರಿ. ಇಲ್ಲೊಂದು ಮಾಂತ್ರಿಕ ಬಾವಿ ಐತಿ, ಅದ ಬಿಸಿಲು ಕಾಣದ ಬಾವಿ ಅಂತ ಹೇಳಿ ಅದಕ್ಕೆ ಕರೀತಾರೆ. ಯಾಕೆ ಇದಕ್ಕೆ ಮಾಂತ್ರಿಕ ಬಾವಿ ಅಂತ ಕರೀತಾರೆ, ಏನದರ ವಿಶೇಷತೆನ ನಾನು ನಿಮ್ಗೆ ತೋರಿಸ್ತೀನಿ ಅಂತ. ಮತ್ತು ಈ ದೇವಸ್ಥಾನ ಭಾಳ ಹಳೆಯ ದೇವಸ್ಥಾನ ರೀ. ವಿರೂಪಾಕ್ಷ ದೇವಸ್ಥಾನ ಐತಲ್ಲ, ವಿರೂಪಾಕ್ಷ ದೇವಸ್ಥಾನಕ್ಕಿಂತಲೂ ಭಾಳ ಹಳೆಯ ದೇವಸ್ಥಾನ, ಒಂಬೈನೂರು ವರ್ಷಗಳಷ್ಟು ಹಳೆಯದು. ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತಂದರೆ ಇದು ವಿಜಯನಗರ ಸಾಮ್ರಾಜ್ಯ ಐತಲ್ಲ, ವಿಜಯನಗರ ಸಾಮ್ರಾಜ್ಯದ ದಕ್ಷಿಣ ದ್ವಾರ ಅಂತೇಳಿ ಇದಕ್ಕೆ ಕರೀತಾರೆ. ಹಂಪಿ ವಿರೂಪಾಕ್ಷ ಐತಲ್ಲ, ಹಂಪಿ ವಿರೂಪಾಕ್ಷನ ನಾಲ್ಕು ಲಿಂಗಗಳು ಸುತ್ತುವರೆದಿದ್ದಾವ್ರಿ. ಆ ನಾಲ್ಕು ಲಿಂಗದೊಳಗೆ ಇದು ಒಂದು ಲಿಂಗ ಹೌದ್ರಿ, ಇದು ಜಂಬೂನಾಥ ಲಿಂಗ. ಮತ್ತು ಇನ್ನೊಂದು ಕಿನ್ನರೇಶ್ವರ ಅಂತೇಳಿ ಬುಕ್ಕಸಾಗರದೊಳಗೆ ಐತ್ರಿ. ಮತ್ತು ಗಂಗಾವತಿ ಒಳಗೆ ವಾಣಿ ವೀರಭದ್ರೇಶ್ವರ ಅಂತೇಳಿ, ಇನ್ನೊಂದು ಶಿವಪುರದೊಳಗೆ ಸೋಮನಾಥೇಶ್ವರ ಅಂತೇಳಿ. ಹಿಂಗೆ ಒಟ್ಟು ನಾಲ್ಕು ಲಿಂಗಗಳು ಏನಪ್ಪ ಅಂದ್ರೆ ಈ ಹಂಪಿ ವಿರೂಪಾಕ್ಷ ಲಿಂಗನ ಸುತ್ತುವರೆದಿದ್ದಾವ್ರಿ. ಹಂಪಿ ವಿರೂಪಾಕ್ಷ ಲಿಂಗ ಐತಲ್ಲ, ಅದು ಊರ್ಧ್ವ ಮುಖ, ಇನ್ನು ಉಳಿದಿದ್ದು ನಾಲ್ಕು ಮುಖ. ಅಂದ್ರೆ ಇವು ಶಿವನ ಪಂಚಮುಖವನ್ನು ಪ್ರತಿನಿಧಿಸ್ತವು. ನಾವು ಶಿವರಾತ್ರಿ ಟೈಮ್ ಒಳಗೆ ಏನಾದರೂ ಇವನ್ನ ಐದು ಲಿಂಗನ ನಾವು ಅಡ್ಡಾಡಿಕೊಂಡು ದರ್ಶನ ಮಾಡಿದ್ರೆ ನಮ್ಗೆ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತೇಳಿ ಹಿರಿಯರು ಹೇಳ್ತಾರೆ. ಅದು ಕರೆ ಕೂಡ ಐತ್ರಿ. ಈ ದೇವಸ್ಥಾನದ ಗರ್ಭಗೃಹದೊಳಗೆ ಏನೈತಲ್ರಿ, ಅದು ಸ್ವಯಂಭುಲಿಂಗ. ಈ ಸ್ವಯಂಭುಲಿಂಗದ ಎದುರುಗಡೆನೆ ಜಾಂಬುವಂತ ಜಿತೇಂದ್ರಿಯನಾಗಿ ಹತ್ತು ಸಾವಿರ ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾನಂತೇಳಿ ಹೇಳ್ತಾರೆ. ಜಿತೇಂದ್ರಿಯ ಅಂತಂದ್ರೆ ಇಂದ್ರಿಯವನ್ನು ಗೆದ್ದವನು ಅಂತೇಳಿ ಅರ್ಥ. ಅಂದ್ರೆ ಅವನಿಗೆ ನೋಡೋದ್ರಿಂದಾಗಲಿ, ಕೇಳೋದ್ರಿಂದಾಗಲಿ, ಮುಟ್ಟೋದ್ರಿಂದಾಗಲಿ, ತಿನ್ನೋದ್ರಿಂದಾಗಲಿ, ವಾಸನೆ ತೊಗೊಳೋದ್ರಿಂದಾಗಲಿ ಯಾವುದರಿಂದ ಅವನಿಗೆ ಖುಷಿನೂ ಸಿಗ್ತಾರಂಗಿಲ್ಲ, ದುಃಖನೂ ಆಗ್ತಾರಂಗಿಲ್ಲ. ಅಂಥವನಿಗೆ ಜಿತೇಂದ್ರಿಯ ಅಂತೇಳಿ ಕರೀತಾರೆ. ಅಂಥ ಜಾಂಬುವಂತ ಇಲ್ಲಿ ಶಿವನನ್ನು ಕುರಿತು ದೀರ್ಘವಾದ ತಪಸ್ಸನ್ನು ಮಾಡಿದರೆ ಮತ್ತು ರಾಮಗೆ ಒಳ್ಳೇದಾಗಲಿ ಅಂತ ಕೂಡ ಅವನು ತಪಸ್ಸನ್ನು ಮಾಡಿದ್ದ ಅಂತೇಳಿ ಪುರಾಣಗಳ ಪ್ರಕಾರ ನಮ್ಗೆ ಗೊತ್ತಾಗತ್ತೆ. ಅಂಥ ಒಂದು ಪವಿತ್ರವಾದ ದೇವಸ್ಥಾನ ಇದೆ ಐತ್ರಿ. ಇದು ಶಿವನ ದೇವಸ್ಥಾನ ಆಗಿದ್ದರಿಂದ ನಾವು ದೇವಸ್ಥಾನದ ಎದುರುಗಡೆ ಇಲ್ಲೇ ನಂದಿಯನ್ನು ನೋಡ್ಬೋದು ರೀ. ಮತ್ತೆ ನಂದಿ ಧ್ವಜಸ್ತಂಭ ಕೂಡ ಇಲ್ಲೈತಿ. ಈ ದೇವಸ್ಥಾನ ನಾವು ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡ್ಬೋದು ರೀ. ಒಂದು ಸಭಾಮಂಟಪ, ರಂಗಮಂಟಪ, ಅಂತರಾಳ ಮತ್ತು ಗರ್ಭಗೃಹ ಅಂತೇಳಿ. ಈ ಸಭಾಮಂಟಪ ನೋಡ್ರಿ ಎಷ್ಟು ಕಂಬಗಳದಾವ ಅಂತೇಳಿ. ಪ್ರತಿಯೊಂದು ಕಂಬದ ಮೇಲೆ ಇಲ್ಲೇ ಪೌರಾಣಿಕ ಶಿಲ್ಪ ಕೆತ್ತನೆಗಳನ್ನು ಮಾಡಿದ್ದಾರೆ. ಆ ಶಿಲ್ಪ ಕೆತ್ತನೆಗಳು ಏನನ್ನೋದು ನಿಮ್ಗೆ ತೋರಿಸ್ತೇನೆ ಅಂತ್ರಿ ಈಗ.
ಅಪ್ಪ ಅಪ್ಪ ಅವ್ವ
ಅವಲ್ಲ ಅದೇನು ಮಾಡೋದು ಆನೆ ಏ ಆನೆ ಏನು ಕಿತ್ತರೆ ಕಂಬದ ಮೇಲೆ ನೋಡಿಲ್ಲ.
ಮಾವ
ಇಲ್ಲಿ ಕೃಷ್ಣದಲ್ಲೇ ಇಲ್ಲಿ ನೋಡಿ, ಕೃಷ್ಣ ಕೊಳ್ಳಲು ಓದತ್ತ ನೋಡಿ, ಇಲ್ಲಿ ಅದ ಕಾಣತ್ತಾನೆ ಕೊಳ್ಳಲ್ಲ. ಇಲ್ಲಿ ಕೃಷ್ಣ ಹಿಡ್ದ ನೋಡಿ ಕೈಯ ಕೊಳ್ಳಲು ಡ್ಯಾನ್ಸ್ ಮಾಡತ್ತ ನೋಡಿ ನಿಮಗೆ ತೈ ತೈ ತಕ ತೈ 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 ಅಂತೇಳಿ ನೋಡಿ ಅಲ್ಲಿ. ಇಲ್ಲಿ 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 ಉಗ್ರ ನರಸಿಂಹ ಸಿಂಹ ಇಲ್ಲಿ ನೋಡಿ, ಉಗ್ರ ನರಸಿಂಹ ಉಗ್ರ ನರಸಿಂಹ ಕಪ್ ಕುಂತ ಕುಂತೈತಲ್ಲ ಅದು ನೋಡಿ, ಬಾಯಿ ನೋಡ್ಲದ, ಕಣ್ಣು ನೋಡು. ಹ್ಞೂ ಯಾರದ ದೇವಿಗೆ?
ರಾಮ ರಾಮ ರಾಮ.
ಏ ಕೈ ಮುಗಿ, ಕೈ ಮುಗಿ. ರಾಮಲ್ಲ, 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 ಕೈ ಮುಗಿ. ಹನುಮಂತ ನೋಡಿ ಇಲ್ಲಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ತೋರ್ಸೋಂಗ ಹನುಮಂತ ತೋರ್ಸೋಂಗ.
ಹನುಮಾನ್.
ದರ ಐತಿ ನೋಡಿ.
ಹ್ಞೂ ಗದ ಹಿಡ್ದ ನೋಡಿ ಕೈಯಾಗ, ಕೈ ಮುಗಿ ಕೈ ಮುಗಿ
ನೋಡ್ಲಿ, ಗರುಡ ಅದ ಇದೆ
ಅಪ್ಪ.
ಇಲ್ಲ ದೃಷ್ಟಿ.
ಕೀರ್ತಿ.
ತಿಮ್ಮ ತೀತ ತಾಪಿ.
ಹ್ಮ್ ಕಣ್ಣು ಕಣ್ಣು.
ಸಿಂಹದ ಸಿಂಹದ ಸಿಂಹನ
ತಿಮ್ಮ ತಿಮ್ಮ.
ಇಲ್ಲ ನೋಡಿ.
ಅಲ್ಲ ಅದ, ಕಪ್ ಕಪ್ಪೆಲ್ಲ ಹೊಡ ಐತಿ.
ತಾಪಿ ತಾಪಿ ತಾಪಿ.
ಇಲ್ಲ ನೋಡಿ, ಹಾವು ನೋಡಿ.
ಅಲ್ಲಿ ನೋಡಿ, ಶಿವ ಶಿವಲಿಂಗ ಐತಿ ಮೇಲೆ.
ಜೈ ಜಿ
ಹ್ಞೂ
ಜೈ ಜಿ.
ಹೌದಮ್ಮ ಬಾಯ್. ಇವು ಹಾವು ಹಿಡ್ಕೊಂಡು ಜಾಟ್ ಮಾಡತ್ತಾನ ಕೃಷ್ಣ. ಏ ಅಲ್ಲಿ ನೋಡಿ, ಕೃಷ್ಣ ಹಾವು ಹಿಡ್ಕೊಂಡು ಜಾಟ್ ಮಾಡತ್ತಾನ ಇಲ್ಲಿ.
ಏ, ಇಲ್ಲಿ ಇಲ್ಲಿ ಬಾ, ನೋಡಿ ಕೃಷ್ಣ ಡ್ಯಾನ್ಸ್ ಮಾಡ್ತಾರೆ.
ತೋರ್ಸು, ಎತ್ತು ತೋರ್ಸು, ಎತ್ತು ತೋರ್ಸು.
ಹಾವು ಐತಿ ನೋಡಿ, ಹಾವು ಐತಿ ಇಲ್ಲಿ ಹಾವು. ಇಲ್ಲಿ ನೋಡಿ, ಬಾಲ ನೋಡಿದ್ರು, ಬಾಲ ಐತಿ, ಬಾಲ ಹಿಡ್ಕೊಂಡು ಇವಾಗ ಕೃಷ್ಣ ಇವಾಗ ಡ್ಯಾನ್ಸ್.
ಬಾಲ್ ಹಿಡ್ಕೊಂಡು ಡ್ಯಾನ್ಸ್ ಮಾಡತ್ತಾನ ಕೃಷ್ಣ.
ಆಯುರ್ವೇದ.
ಕಳಿಂಗ ಬರ್ತಾನಲ್ಲಿ ಅದ ಅರಣ್ಯ.
ಇದು ತಬಲಾ ಬರ್ಸಕತ್ತ.
ಓ ತ ತಬಲ ಬರ್ಸತನ.
ಡಮ್ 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 ಡಮ್.
ಡಮ್ ಡಮ್ ಡಮಕ್ ಡಮ್ ಡಮ್ ಡಮಕ್ ಡಮ್ ಡಮ್ ಡಮಕ್ ಡಮ್ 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 ಡಮ್.
ನಾವೀಗ ರಂಗಮಂಟಪದೊಳಗೆ ಅದೀವಿ ರೀ. ಹದಿಮೂರು ನೂರ ಹತ್ತರೊಳಗೆ ಈ ದೇವಸ್ಥಾನ ನಿರ್ಮಾಣ ಮಾಡ್ತಾರೆ. ಒಟ್ಟ ಮೂರು ರಾಜರು ಈ ದೇವಸ್ಥಾನ ನಿರ್ಮಾಣ ಮಾಡ್ತಾರೆ, ಚೋಳ, ಪಾಳ್ಯ, ತ್ರಿಶಂಕು ಅಂತೇಳಿ. ಹಾಗಾಗಿ ನಾವಿಲ್ಲೇ ಶಿವನ ಎದುರುಗಡೆ ರಂಗಮಂಟಪದೊಳಗೆ ಮೂರು ನಂದಿ ವಿಗ್ರಹಗಳನ್ನು ನಾವಿಲ್ಲೇ ನೋಡಬಹುದು ರೀ. ಇದು ಈ ದೇವಸ್ಥಾನದ ವಿಶೇಷತೆ. ಅಂತರಾಳ ಅಂತರಾಳ ಆದಮೇಲೆ ಗರ್ಭಗೃಹದೊಳಗೆ ನಾವಿಲ್ಲೇ ಜಂಬುನಾಥನ ನೋಡ್ತೀವಿ ರೀ. ಮತ್ತು ಈ ಕಡೆ ಮಗ್ಲ ನಾವು ಕಾಂಚನ ತೀರ್ಥನ ನೋಡ್ತೀವಿ ಇಲ್ಲಿ. ಅಂದ್ರೆ ಒಬ್ಬಾಕಿ ಕಾಂಚನ ಮಾಲಿನಿ ಅಂತೇಳಿ ಒಬ್ಬಳು ಮಹಿಳೆ ಸ್ತ್ರೀ, ಆಕಿ ಶಾಪಗ್ರಸ್ತಳಾಗಿರ್ತಾಳೆ. ಶಾಪಗ್ರಸ್ತಳಾದಾಗ ಅವಳು ಇಲ್ಲೇ ನೀರು ಇರ್ತಲ್ಲ, ಆ ಹೊಂಡದ ನೀರು, ಬಾವಿಯ ನೀರು, ಆ ಬಾವಿಯ ನೀರು ತೊಗೊಂಡು ಪ್ರೋಕ್ಷಣೆ ಮಾಡ್ಕೊತಾಳೆ, ಜಳಕ ಮಾಡ್ತಾಳೆ. ಆಮೇಲೆ ಆಕಿ ಶಾಪ ವಿಮೋಚನೆ ಆಗುತ್ತೆ ಅಂತೇಳಿ ಹೇಳ್ತಾಳೆ. ಹಾಗಾಗಿ ಇದಕ್ಕೆ ಕಾಂಚನ ತೀರ್ಥ ಅಂತೇಳಿ ಕರೀತಾರೆ. ಇಲ್ಲೇ ನೀರು ಏನಾಗುತ್ತೆ ಅಂತಂದ್ರೆ ಬಸದು ಬರ್ತೈತಿ ರೀ. ಬೇರೆ ಬೇರೆ ಕಲ್ಲಿನ ಪದರ ಮುಖಾಂತರ ಬಸದು ಬರ್ತೈತಿ, ಮಣ್ಣೊಳಗೆ ಹಾಸಿ ಬಸದು ಬರ್ತೈತಿ. ಅಂದ್ರೆ ಮಣ್ಣಿನಾಗಿರುವಂಥ ಖನಿಜಾಂಶಗಳನ್ನು ಹೀರ್ಕೊಂಬರ್ತೈತಿ. ಹಾಗಾಗಿ ಈ ನೀರು ಬಹಳ ಶ್ರೇಷ್ಠವಾಗಿರುತ್ತೆ. ಈ ನೀರನ್ನು ನಾವು ಕುಡಿಯೋದ್ರಿಂದ, ಜಳಕ ಮಾಡೋದ್ರಿಂದ ಸಾಕಷ್ಟು ರೋಗ ರುಜಿನಗಳು ನಮ್ಮಲ್ಲಿ ವಾಸಿ ಆಗ್ತವೆ ರೀ. ಹಾಗಾಗಿ ಈ ನೀರು ಇಷ್ಟು ವಿಶೇಷತೆಯಿಂದ ಕೂಡೈತ್ರಿ. ಹಾಗಾಗಿ ಇದಕ್ಕೆ ಮಾಂತ್ರಿಕ ಬಾವಿ ಅಂತೇಳಿ ಕರೀತಾರೆ ಅಂತೇಳಿ ಇಲ್ಲಿನ ಸ್ಥಳೀಯರು ಹೇಳ್ತಾರೆ. ವರ್ಷದಾಗ ಹನ್ನೆರಡು ತಿಂಗಳು ಇಲ್ಲಿ ನೀರು ಇರ್ತವೆ ರೀ. ಮತ್ತು ಇಲ್ಲಿ ಬ್ರಹ್ಮದೇವರ ದೇವಾಲಯ ಐತಿ, ಏಕಮುಖ ಬ್ರಹ್ಮ ದೇವಾಲಯ. ಅಂದ್ರೆ ಒಂದೇ ಮುಖವನ್ನು ಹೊಂದಿದಂಥ ಬ್ರಹ್ಮದೇವರ ದೇವಾಲಯವನ್ನು ನೀವು ಇಲ್ಲೇ ನೋಡ್ತೀರಿ ನೋಡ್ರಿ. ಬ್ರಹ್ಮದೇವರು ಎಷ್ಟು ಚಂದ ಅದಾನ ಅಂತೇಳಿ ಅಲ್ಲಿ ಒಳಗಡೆ. ನೆರಳಿಲ್ಲದ ಬಾವಿ ನೋಡಿದರೆ ಈಗ ಹೆಸರಿಲ್ಲದ ಗಿಡ, ಹೆಸರಿಲ್ಲದ ಗಿಡ ಇಲ್ಲೇ ನಮ್ಗೆ ನೋಡಲಿಕ್ಕೆ ಸಿಗಂಗಿಲ್ಲ. ಆದರೆ ಹೆಸರಿಲ್ಲದ ಗಿಡ ಇಲ್ಲಿ ಇತ್ತಂತ, ಮತ್ತು ಅದು ಈಗ ಯಾಕೆ ನಮ್ಗೆ ಸಿಗ್ತಾ ಇಲ್ಲ, ಅದ್ರ ಕತೆ ನಾವು ತಿಳ್ಕೊಂಡಂತ್ರಿ. ಇಲ್ಲಿ ದಂತಕಥೆಯ ಪ್ರಕಾರ ಒಬ್ಬ ವೈದ್ಯ ಇರ್ತಾನೆ ಇಲ್ಲಿ. ಅವನು ಸಾಕಷ್ಟು ರೋಗಗಳನ್ನು ಇಲ್ಲಿರುವಂಥ ವನಸ್ಪತಿಗಳ ಸಹಾಯದಿಂದ ಗುಣಪಡಿಸ್ತಿರ್ತಾನೆ. ಆ ವೈದ್ಯನ ತಾಯಿಗೆ ಒಂದ್ಸಲ ಹುಷಾರು ತಪ್ಪಿ ಬೀಳ್ತಾಳೆ. ಅವಳು ಎಷ್ಟು ಇಲ್ಲಿ ಇರುವಂಥ ವನಸ್ಪತಿ ಸಹಾಯದಿಂದ ಎಷ್ಟು ಟ್ರೀಟ್ಮೆಂಟ್ ಕೊಟ್ಟರೆ ಆಕೆ ವಾಸಿ ಆಗಂಗಿಲ್ಲ. ಹಾಗಾಗಿ ವೈದ್ಯ ಏನು ಮಾಡ್ತಾನೆ ಅವನು, ಈ ಗುಡ್ಡದೊಳಗೆ ಇನ್ನೊಂದು ಯಾವ್ದಾರ ವಿಶೇಷವಾದ ವನಸ್ಪತಿ ಸಿಗುತ್ತೇನೆ ಅಂತೇಳಿ ಹುಡ್ಕೊಂಡು ಹೊಂಟಾಗ ಎಡಿ ಬೀಳ್ತಾನೆ. ಕಲ್ಲು ಎಡಿ ಬಿದ್ದಾಗ ಒಂದು ಸಸ್ಯದ ಮೇಲೆ ಬೀಳ್ತಾನೆ ಅವನು. ಅದ ಮಾಂತ್ರಿಕ ಸಸ್ಯ ರೀ. ಆ ಸಸ್ಯದ ಮೇಲೆ ಬೀಳ್ತಾನಲ್ಲ, ಬಿದ್ದ ತಕ್ಷಣ ಅವನ ಮೈಯಲ್ಲಿ ಮೈಯೊಳಗೆಲ್ಲ ಶಕ್ತಿ ಸಂಚಾರ ಆದಂಗೆ ಅವ್ನ ನರನಾಡಿ ಒಳಗೆ ಶಕ್ತಿ ಸಂಚಾರ ಆದಂಗೆ ಆಗುತ್ತೆ. ಹಾಗಾಗಿ ಇದು ಒಂದು ಯಾವುದೋ ವಿಶೇಷವಾದ ಸಸ್ಯ ಐತೆ ಅಂತ ಅದನ್ನ ತೊಗೊಂಬಂದು ಅವ್ರ ಅವ್ವಗೆ ಅದರಿಂದ ಟ್ರೀಟ್ಮೆಂಟ್ ಕೊಡ್ತಾನೆ. ಅವ್ರ ಅವ್ವ ವಾಸಿ ಆಗ್ತಾಳೆ. ಇದು ಎಲ್ಲ ಸುತ್ತಮುತ್ತ ಜನಕ್ಕೆ ಗೊತ್ತಾಗುತ್ತೆ. ಆ ಸಸ್ಯನ ನೋಡೋಕೆ ಬರ್ತಾರೆ ಜನ. ಆ ಸಸ್ಯದ ಉಪಯೋಗನ ಬಹಳ ಜನ ತೊಗೊಂತಾರೆ. ಕ್ರಮೇಣ ಆ ಸಸ್ಯದ ಶಕ್ತಿ ಕ್ಷೀಣಿಸ್ತಾ ಬರ್ತಾ ಮತ್ತದು ಬರ್ಬರ್ತಾ ಬರ್ಬರ್ತಾ ಏನಾಗುತ್ತೆ ಅಂತಂದ್ರೆ ಮಾಯ ಆಗಿ ಹೋಗಿಬಿಡ್ತೈತಿ. ಹಿಂಗೆ ಈ ಭಾಗದೊಳಗೆ ಆ ಮಾಂತ್ರಿಕ ಸಸ್ಯ ಇತ್ತಂತೇಳಿ ಇಲ್ಲಿ ಜನಪದ ಕಥೆ ಈ ಭಾಗದೊಳಗೆ ಪ್ರಚಲಿತದೊಳಗೆ ಐತ್ರಿ.
ನೋಡಿದ್ರಲ್ಲ ಜಂಬುನಾಥ ದೇವಾಲಯ ಹೆಂಗಿತ್ತು ಅಂತೇಳಿ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂಡೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾ ಮುಂದೆ ಇನ್ನೊಂದು ಚಲೋ ವಿಡಿಯೋದಾಗ ನಿಮ್ಗೆ ಸಿಗ್ತೀನಂತ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ ರೀ.